ಶ್ರೀ ಆಂಜನೇಯ ಸ್ವಾಮಿಯ ಒಂದು ದಾಸರ ಪದವನ್ನು ಕೇಳೋಣ ಬನ್ನಿ. ಸುಂದರ ಮೂರುತಿ ಮುಖ್ಯ ಪ್ರಾಣ ಬಂದ ಮನೆಗೆ, ಸುಂದರ ಮೂರುತಿ ಮುಖ್ಯ ಪ್ರಾಣ ಬಂದ ಮನೆಗೆ, ಪ್ರಾಣ ಬಂದ ಮನೆಗೆ ಶ್ರೀರಾಮನಾಮ ಧ್ವನಿಗೆ, ಪ್ರಾಣ ಬಂದ ಮನೆಗೆ ಶ್ರೀರಾಮನಾಮ ಧ್ವನಿಗೆ, ಸುಂದರ ಮೂರುತಿ ಮುಖ್ಯ ಪ್ರಾಣ ಬಂದ ಮನೆಗೆ, ಸುಂದರ ಮೂರುತಿ ಮುಖ್ಯ ಪ್ರಾಣ ಬಂದ ಮನೆಗೆ. ಕಣಕಾಲಂದುಗೆ ಗೆಜ್ಜೆ ಜಣ ಜಣಕೆಂದು, ಕಣಕಾಲಂದುಗೆ ಗೆಜ್ಜೆ ಜಣ ಜಣಕೆಂದು, ಜಣಕು ಜಣಕು ಎಂದು ಕುಣಿ ಕುಣಿದಾಡುತ್ತ, ಜಣಕು ಜಣಕು ಎಂದು ಕುಣಿ ಕುಣಿದಾಡುತ್ತ, ಸುಂದರ ಮೂರುತಿ ಮುಖ್ಯ ಪ್ರಾಣ ಬಂದ ಮನೆಗೆ, ಸುಂದರ ಮೂರುತಿ ಮುಖ್ಯ ಪ್ರಾಣ ಬಂದ ಮನೆಗೆ, ಪ್ರಾಣ ಬಂದ ಮನೆಗೆ ಶ್ರೀರಾಮನಾಮ ಧ್ವನಿಗೆ, ಪ್ರಾಣ ಬಂದ ಮನೆಗೆ ಶ್ರೀರಾಮನಾಮ ಧ್ವನಿಗೆ, ಸುಂದರ ಮೂರುತಿ ಮುಖ್ಯ ಪ್ರಾಣ ಬಂದ ಮನೆಗೆ, ಸುಂದರ ಮೂರುತಿ ಮುಖ್ಯ ಪ್ರಾಣ ಬಂದ ಮನೆಗೆ. ತುಂಬುರು ನಾರದರು ವೀಣೆಯ ಬಾರಿಸುತ್ತ, ತುಂಬುರು ನಾರದರು ವೀಣೆಯ ಬಾರಿಸುತ್ತ, ವೀಣೆಯ ಬಾರಿಸುತ್ತ ರಾಮನಾಮ ಪಾಡುತ್ತ, ವೀಣೆಯ ಬಾರಿಸುತ್ತ ರಾಮನಾಮ ಪಾಡುತ್ತ, ಸುಂದರ ಮೂರುತಿ ಮುಖ್ಯ ಪ್ರಾಣ ಬಂದ ಮನೆಗೆ, ಸುಂದರ ಮೂರುತಿ ಮುಖ್ಯ ಪ್ರಾಣ ಬಂದ ಮನೆಗೆ, ಪ್ರಾಣ ಬಂದ ಮನೆಗೆ ಶ್ರೀರಾಮನಾಮ ಧ್ವನಿಗೆ, ಪ್ರಾಣ ಬಂದ ಮನೆಗೆ ಶ್ರೀರಾಮನಾಮ ಧ್ವನಿಗೆ, ಸುಂದರ ಮೂರುತಿ ಮುಖ್ಯ ಪ್ರಾಣ ಬಂದ ಮನೆಗೆ, ಸುಂದರ ಮೂರುತಿ ಮುಖ್ಯ ಪ್ರಾಣ ಬಂದ ಮನೆಗೆ. ಪುರಂದರ ವಿಠಲನ ನೆನೆದು ಪಾಡುತ್ತಲೀ, ಪುರಂದರ ವಿಠಲನ ನೆನೆದು ಪಾಡುತ್ತಲೀ, ನೆನೆದು ಪಾಡುತ್ತಲೀ ಆಲಿಂಗನ ಮಾಡುತ್ತಲೀ, ನೆನೆದು ಪಾಡುತ್ತಲೀ ಆಲಿಂಗನ ಮಾಡುತ್ತಲಿ ಸುಂದರ ಮೂರುತಿ ಮುಖ್ಯ ಪ್ರಾಣ ಬಂದ ಮನೆಗೆ, ಸುಂದರ ಮೂರುತಿ ಮುಖ್ಯ ಪ್ರಾಣ ಬಂದ ಮನೆಗೆ, ಪ್ರಾಣ ಬಂದ ಮನೆಗೆ ಶ್ರೀರಾಮನಾಮ ಧ್ವನಿಗೆ, ಪ್ರಾಣ ಬಂದ ಮನೆಗೆ ಶ್ರೀರಾಮನಾಮ ಧ್ವನಿಗೆ, ಸುಂದರ ಮೂರುತಿ ಮುಖ್ಯ ಪ್ರಾಣ ಬಂದ ಮನೆಗೆ, ಸುಂದರ ಮೂರುತಿ ಮುಖ್ಯ ಪ್ರಾಣ ಬಂದ ಮನೆಗೆ, ಸುಂದರ ಮೂರುತಿ ಮುಖ್ಯ ಪ್ರಾಣ ಬಂದ ಮನೆಗೆ. ಹರೇ ಶ್ರೀನಿವಾಸ. ಆಂಜನೇಯ ಸ್ವಾಮಿಯ ದಾಸರ ಪದ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಧನ್ಯವಾದಗಳು. ಶ್ರೀ ಆಂಜನೇಯ ಸ್ವಾಮಿಯ ದಾಸರ ಪದವನ್ನು ಕೇಳೋಣ ಬನ್ನಿ. ಹರೇ ಶ್ರೀನಿವಾಸ. ಮಾರುತಿ ಏಳು ಎಂದು ಎಬ್ಬಿಸಿದಳು ಅಂಜನೆಯು, ಮಾರುತಿ ಏಳು ಎಂದು ಎಬ್ಬಿಸಿದಳು ಅಂಜನೆಯು, ಮಾರುತಿ ಏಳು ಎಂದು ಎಬ್ಬಿಸಿದಳು ಅಂಜನೆಯು, ಮಾರುತಿ ಏಳು ಎಂದು ಎಬ್ಬಿಸಿದಳು ಅಂಜನೆಯು. ಶ್ರೀರಾಮರ ಸೇವೆಗೆ ಹೊತ್ತಾಯಿತೇಳೆಂದು, ಶ್ರೀರಾಮರ ಸೇವೆಗೆ ಹೊತ್ತಾಯಿತೇಳೆಂದು, ಮಾರುತಿ ಏಳು ಎಂದು ಎಬ್ಬಿಸಿದಳು ಅಂಜನೆಯು, ಮಾರುತಿ ಏಳು ಎಂದು ಎಬ್ಬಿಸಿದಳು ಅಂಜನೆಯು. ಸೇತುವೆಯ ಕಟ್ಟಬೇಕು, ಸಮುದ್ರವನ್ನೇ ದಾಟಬೇಕು, ಸೀತೆಗುಂಗುರವನ್ನು ಕೊಡಲಿಬೇಕು. ಸೇತುವೆಯ ಕಟ್ಟಬೇಕು, ಸಮುದ್ರವನ್ನೇ ದಾಟಬೇಕು, ಸೀತೆಗುಂಗುರವನ್ನು ಕೊಡಲಿಬೇಕು. ಪಾತಕಿ ರಾವಣನ ವನವ ಕೀಳಬೇಕು, ಪಾತಕಿ ರಾವಣನ ವನವ ಕೀಳಬೇಕು, ಸೀತೆಯನ್ನು ರಾಮರಿಗೆ ಒಪ್ಪಿಸಲಿಬೇಕು, ಸೀತೆಯನ್ನು ರಾಮರಿಗೆ ಒಪ್ಪಿಸಲಿಬೇಕು. ಮಾರುತಿ ಏಳು ಎಂದು ಎಬ್ಬಿಸಿದಳು ಅಂಜನೆಯು, ಮಾರುತಿ ಏಳು ಎಂದು ಎಬ್ಬಿಸಿದಳು ಅಂಜನೆಯು.
ನಿಂತು ಮಾಡಲಿಬೇಕು ಅಜ್ಞಾತವಾಸವನು, ಅಂತೂ ಕೀಚಕರನ್ನ ಸವರಬೇಕು. ನಿಂತು ಮಾಡಲಿಬೇಕು ಅಜ್ಞಾತವಾಸವನು, ಅಂತೂ ಕೀಚಕರನ್ನ ಸವರಬೇಕು. ಕಂತು ಪಿತನಾಜ್ಞದಿಂ ಕೊಲ್ಲಬೇಕು ಕೌರವರ, ಕಂತು ಪಿತನಾಜ್ಞದಿಂ ಕೊಲ್ಲಬೇಕು ಕೌರವರ, ಕುಂತಿಸುತನು ಎಂದೆನಿಸಬೇಕಯ್ಯ, ಕುಂತಿಸುತನು ಎಂದೆನಿಸಬೇಕಯ್ಯ. ಮಾರುತಿ ಏಳು ಎಂದು ಎಬ್ಬಿಸಿದಳು ಅಂಜನೆಯು, ಮಾರುತಿ ಏಳು ಎಂದು ಎಬ್ಬಿಸಿದಳು ಅಂಜನೆಯು. ಮಧ್ವರಾಯರು ಎಂದು ಪ್ರಸಿದ್ಧರಾಗಲೇಬೇಕು, ಅದ್ವೈತ ಮತವನ್ನು ಗೆದ್ದು ಮುರಿಯಲಿಬೇಕು. ಮಧ್ವರಾಯರು ಎಂದು ಪ್ರಸಿದ್ಧರಾಗಲೇಬೇಕು, ಅದ್ವೈತ ಮತವನ್ನು ಗೆದ್ದು ಮುರಿಯಲಿಬೇಕು. ಶುದ್ಧ ಮಾಡಲಿಬೇಕು ಸಕಲ ಶಾಸ್ತ್ರಗಳನ್ನೆಲ್ಲ, ಶುದ್ಧ ಮಾಡಲಿಬೇಕು ಸಕಲ ಶಾಸ್ತ್ರಗಳನ್ನೆಲ್ಲ, ಮುದ್ದು ಹಯವದನನ ದಾಸನೆನಿಸಬೇಕು. ಮುದ್ದು ಹಯವದನನ, ಮುದ್ದು ಹಯವದನನ, ಮುದ್ದು ಹಯವದನನ ದಾಸನೆನಿಸಬೇಕು. ಮಾರುತಿ ಏಳು ಎಂದು ಎಬ್ಬಿಸಿದಳು ಅಂಜನೆಯು, ಮಾರುತಿ ಏಳು ಎಂದು ಎಬ್ಬಿಸಿದಳು ಅಂಜನೆಯು. ಮಾರುತಿ ಏಳು ಎಂದು ಎಬ್ಬಿಸಿದಳು ಅಂಜನೆಯು, ಮಾರುತಿ ಏಳು ಎಂದು ಎಬ್ಬಿಸಿದಳು ಅಂಜನೆಯು. ಶ್ರೀರಾಮರ ಸೇವೆಗೆ ಹೊತ್ತಾಯಿತೇಳೆಂದು, ಶ್ರೀರಾಮರ ಸೇವೆಗೆ ಮಾರುತಿ ಏಳು ಎಂದು ಎಬ್ಬಿಸಿದಳು ಅಂಜನೆಯು, ಮಾರುತಿ ಏಳು ಎಂದು ಎಬ್ಬಿಸಿದಳು ಅಂಜನೆಯು, ಮಾರುತಿ ಏಳು ಎಂದು ಎಬ್ಬಿಸಿದಳು ಅಂಜನೆಯು, ಮಾರುತಿ ಏಳು ಎಂದು ಎಬ್ಬಿಸಿದಳು ಅಂಜನೆಯು. ಹರೇ ಶ್ರೀನಿವಾಸ. ಆಂಜನೇಯನ ದಾಸರ ಪದ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಎಂತಾದರೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಧನ್ಯವಾದಗಳು.